ಬೆಲ್ಲ ಚಾ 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 ಲವರ್ಸು ಬರ್ರಿ, ಸಿಂಗಲ್ಸು ಬರ್ರಿ, ಇಲ್ಲಿ ಬಂದು ಕುಡಿದು ನೋಡ್ರಿ. ಮೊಬೈಲ್ ಸೈಡ್ ಇಡ್ರಿ, ಟೆನ್ಷನ್ನ ಬಿಡ್ರಿ, ಕುಡೀರಿ ಬೆಲ್ಲ ಚಾ ಬೆಲ್ಲ ಚಾ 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 ಚಾ. ಕಸ್ಟಮರ್ ಬ್ಯಾಡ್ ಅವ್ರ ಬಾಯಕ್ ಪೇಡ್, ಎಲ್ಲಾರು ರೊಕ್ಕ ಕೊಟ್ಟ ಹೋಗ್ರಿ.
ಯಪ್ಪ, ಈ ಊರಾಗ ಎಷ್ಟರ ನಾಯಿ ಇದಾವು ಅವನು ಅವನು ಓಸ ಗಂಡಾಯ ಇರದ ಒಂದ್ ಹೆಣ್ಣಾಯಿ, ಆ ಹೆಣ್ಣಾಯಿಂದ ಎಂಟು ಗಂಡಾಯಿ ಗಂಟು ಬಿದ್ದವು. ಆ ನಾಯಿ ಚಲ ನೋಡ್ರಿ ಚಲ. ಯಪ್ಪ, ನಾ ನಾಯಿ ವಿಚಾರ ಮಾತಾಡಕತ್ತಾನೇನ? ನಂದು ಶುರು ಮಾಡ್ಲಿಲ್ಲ ಅಂದ್ರೆ ಬೈತಾರ. ಹಾ ಬರ್ರಿ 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 ಬರ್ರಿ, ಯಾರಿಗ್ ಬೇಟಾಕ ಅವ್ರು ಪಟ ಪಟ ಅಂತ ಬರ್ರಿ. ಖಾಲಿ ಆದ್ರ ಮತ್ತು ಬೇಕಂದ್ರೆ ಸಿಗಂಗಿಲ್ಲ. ಅಳಿಯ ಬಂದ ಹುಕ್ಕಿ ಮಾಡಕ, ಮಾವ ಬಂದ ಸಿಕಣಿ ಮಾಡಕ, ಪಟ ಪಟ ಅಂತ ಬರ್ರಿ. ಯಾರು ಬೇಕನ್ನೋವಲ್ರಲ್ಲೋಯಪ್ಪ, ಬೇಕಂದ್ರೆ ಅಣ್ಣ. ಅಲ್ಲ, ಈ ನಮನಿ ಸಂತಿಗದ್ಲೈತಿ, ಒಬ್ಬ ನನ್ನ ಮಗನಾರ ನನ್ನ ಬೆಲ್ಲ ಬೇಕ ಬ್ಯಾಡ ಅಂತ ಕೇಳೋರಿಲ್ಲಲ್ಲ ಅಂತನಿ. ಅವ್ವ ಯಾವ್ದ ಡಬ್ಬಲ್ ಗಾಡಿ ಇತ್ತಾಗ ಬರಕತ್ತೈತಿ. ಏನೋ ಮರ, ಅಲ್ಲಿಂದ ಹರ ಹೊಡ್ಕೊತ ಬರ್ತೈತಿ, ದೌಡ್ ಬರವಲ್ದು.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಮ್ಮ ಪಾದಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಮ್ಮ ಪಾದಾನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಥಿಯೇಟರ್ದಾಗ ಕತ್ತಲ, ಕತ್ತಲದಾಗ ಸಿನಿಮಾ, ಸಿನಿಮಾದಾಗ ಏನೋ ನಡೆದಿತ್ತು.
ಹೊಡಿ ಹೊಡಿ.
ಹುಡುಗಿ ಮ್ಯಾಲೆ ಬ್ಯಾರೆ ನಡ್ದಿತ್ತ, ಹುಡುಗಿ ಮ್ಯಾಲೆ ಬ್ಯಾರೆ ನಡ್ದಿತ್ತ. ಹಾ, ಥಿಯೇಟರ್ದಾಗ ಕತ್ತಲ, ಕತ್ತಲದಾಗ ಸಿನಿಮಾ, ಸಿನಿಮಾದಾಗ ಏನೋ ನಡೆದಿತ್ತು. ಹುಡುಗಿ ಮ್ಯಾಲೆ ಬ್ಯಾರೆ ನಡೆದಿತ್ತು, ಹುಡುಗಿ ಮ್ಯಾಲೆ ಬ್ಯಾರೆ ನಡೆದಿತ್ತು.
ಅವನವನು ನಾನು ಎಂತೆಂತ ಪಿಂಡ್ರಿ ನೋಡಿದ್ದೆ, ಇಂಥ ಪಿಂಡ್ರಿ ಎಲ್ಲಿ ನೋಡಿದ್ದೆ? ಬಂದನ್ ಸುಟ್ಟ ಎಬಸಾಕತ್ತದ ಇದು.
ನೋಡುವಂತೀವ.
ಬಂದ್ರ ಮಾಮಣ್ಣ ಬುಲೆಟ್ ಗಾಡಿ. ಯಾರ್ಯಾರಪ್ಪ ಬುಲೆಟ್ ಅದಾವ? ಅದಾವ ಕೈ ಹತ್ರ ಮತ್ತ ಹಂಗ ನೀವೆಲ್ಲ ಕುಂತ್ರ
ನಂದೈತಿ ನಂದೈತಿ ಪಟ್ ಪಟ್ ಅಂತೈತಿ ಬೇಕನ ಒಂದ್ ರೋಡು.
ನಿಂದು ಬ್ಯಾತ್ ನಿಂದು ಬ್ಯಾತನಕ ಪಡ್ಡನೈತಪ್ಪ.
ಆ
ಇವತ್ ನಿನ್ ಗಿಂಡಿ ಕಣ್ಣಲ್ಲ ಸರ್ದ ಬಿಡು ಮಗಳ ನಾ ಅಲ್ಲ. ಬಂದ್ರ ಮಾಮಣ್ಣ ಬುಲೆಟ್ ಗಾಡಿ ಸಿಡ್ಲ ಬಡ್ಡ ದಂಗ ಬಡ್ಡ ದಂಗ ಬಡ್ಡ ದಂಗ ಸಿಡ್ಲ ಬಡ್ಡ ದಂಗ ಬಡ್ಡ ದಂಗ ಬಡ್ಡ ದಂಗ ಬಡ್ಡ. ಏನ್ ನಾಟಕ ಹುಡುಗರ ಪಿಕ್ಕಿ ಪಿಕ್ಕಿ ನಗ್ತಾರ, ಮನದಾಗ ಅಕ್ಕೈತಿ ದಡ್ಡ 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 ದಡ್ಡ, ಮನದಾಗ ಅಕ್ಕೈತಿ ದಡ್ಡ ದಡ್ಡ ದಡ್ಡ. ಏ ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ನಾಟಕ ಮಾಮ. ತಗೋ ತಗೋ
ಹತ್ತೈತಿ ತಂಡಿ ತಗಿ ನಿನ್ನ ಗುಂಡೆ, ಬಾಯಾಗ ಇಡತೇನೆ ಉಂಡೆ, ಎಷ್ಟೈತೆ ನಿನ್ನ ತಿಂಡಿ, ಎಷ್ಟೈತೆ ನಿನ್ನ ತಿಂಡಿ.
ಹಿಂಗ ಯಾಕದು ದೋಸ್ತ? ಬ್ಯಾತನಕ ನಮ್ ತಿಂಡಿ ಕೇಳ್ಬೇಡ, ತಿಂಡಿ ಗೆದ್ದ ಇಲ್ಲಿ ಬಂದ್ ನಿಂತೀವಿ ನಾವ್ ಇವತ್ತ.
ಯವ್ವ
ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬರ ಒಂದು ಪಂಪ, ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬರ ಒಂದು ಪಂಪ. ಟಸ್ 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 ಟಸ್.
ಹೆಂಗದಿಯವ?
ಹಿಂಗ ಅದೇ ನೋಡಪ್ಪ.
ಮೊದಲ ನೀ ಯಾರು?
ನಾ ಯಾರು?
ಊರ್ ಮೀನ್ರಿ
ನೀ ಊರಾಗಿಲ್ಲ ಮೀನ್ರಿ.
ಒಂದ ಚಡ್ಡಿ ಹೈ.
ಕುಂತಲ್ಲಿ ಕೂಲಂಗಿಲ್ಲ, ನಿಂತಲ್ಲಿ ನೀರಂಗಿಲ್ಲ, ಏನೇನೋ ಆಗ್ತೈತಲ್ಲ, ಹೇಳೋಕೆ ಮಾತೇ ಇಲ್ಲ.
ಅಲ್ಲ.
ಜುಮ್ ಜುಮ್ಮಯ್ಯ ಜುಮ್ ಜುಮ್ಮಯ್ಯ ಪ್ರಾಯ ಬಂದ್ರೆ ಏನಿದು ಮಾಯ, ಜುಮ್ ಜುಮ್ಮಯ್ಯ ಜುಮ್ ಜುಮ್ಮಯ್ಯ ಪ್ರಾಯ ಬಂದ್ರೆ ಏನಿದು ಮಾಯ.
ತಂಡು ತಂಡು ಹವದಾಗ ಕಿಂಡಿ ಕಿಂಡಿ ಜಲ್ಪರ ಮಾಡಿದ ಪ್ಯಾಸಲ್ಲೇ. ತಂಡು ತಂಡು ಹವದಾಗ ಕಿಂಡಿ ಕಿಂಡಿ ಜಲ್ಪರ ಮಾಡಿದ ಪ್ಯಾಸನ್ನ. ಅರೇದ ಹುಡುಗರ ಮುದುಕರಿಗೆಲ್ಲ ಮಾಡಿದ ತಂಗಸಲ್ಲ. ತಂಡು ತಂಡು ಹವದಾಗ ಕಿಂಡಿ ಕಿಂಡಿ ಜಲ್ಪರ ಮಾಡಿದ ಪ್ಯಾಸನ್ನ. ಅರೇದ ಹುಡುಗರ ಮುದುಕರಿಗೆಲ್ಲ ಮಾಡಿದ ತಂಗಸನ್ನ.
ತಳಗಿನ ಚಿಂತಿ ಯಾರ್ಗೈತಂತೆ, ಮ್ಯಾಗಿನ ಚಿಂತಿ ಯಾರ್ಗೈತಂತೆ, ನಡಕಲ ಜಾಗ ಮರ್ತ ಕುಂತಿ. ತಳಗಿನ ಚಿಂತೆ ಯಾರ್ಗೈತಂತೆ, ಮ್ಯಾಗಿನ ಚಿಂತೆ ಯಾರ್ಗೈತಂತೆ, ನಡಕಲ ಜಾಗ ಮರ್ತ ಕುಂತಿ. ಬಲ್ಲಂಗ ಬಾರ್ಸ ಬಲ್ಲಂಗ ಬಾರ್ಸಾವ ನಮ್ಮ ನಾಟಕ ಹುಡುಗ ಪೇಡೆ ತಿನ್ಸಿ ಬಲ್ಲಂಗ ಬಾರ್ಸಾವ. ಬಲ್ಲಂಗ ಬಾರ್ಸ ಬಲ್ಲಂಗ ಬಾರ್ಸಾವ ನಮ್ಮ ನಾಟಕ ಹುಡುಗ ಪೇಡೆ ತಿನ್ಸಿ ಬಲ್ಲಂಗ ಬಾರ್ಸಾವ.
ಜಾತ್ರೆಗೆ ಬಾರ ಪಾದರ ಗಿಟ್ಟಿ ಮದಾನದ ಜಾತ್ರೆಗೆ ಬಾರ ಪಾತರಗಿತ್ತಿ ಬದಾನ ಬೇಕಿ. ಗೌರಪುರ ಜಾತ್ರೆ ಆಗ ಬರ್ತಾರೆ ಸೇರಿ ಉಟ್ಟುಕೊಂಡು ಬರದಾಕಿ. ಗೌರಪುರ ಜಾತ್ರೆ ಆಗ ಬರ್ತಾರೆ ಸೇರಿ ಉಟ್ಟುಕೊಂಡು ಬರದಾಕಿ. ಜಾತ್ರೆಗೆ ಬಾರ ಪಾತರಗಿತ್ತಿ ಬದಾನ ಬೇಕಿ. ಜಾತ್ರೆಗೆ ಬಾರ ಪಾತರಗಿತ್ತಿ ಬದಾನ ಬೇಕಿ. ಗೌರಪುರ ಜಾತ್ರೆ ಆಗ ಬರ್ತಾರೆ ಸೇರಿ ಉಟ್ಟುಕೊಂಡು ಬರದಾಕಿ. ಗೌರಪುರ ಜಾತ್ರೆ ಆಗ ಬರ್ತಾರೆ ಸೇರಿ ಉಟ್ಟುಕೊಂಡು ಬರದಾಕಿ.
ಕೇಳ ಹುಡುಗ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ.